ಯಾರು ಆಫೀಸರ್ ಯಾರಾಗ್ಬೇಕಂತ ಹೇಳಿದ್ರು ನಿಮ್ಮಲ್ಲಿ? ಎಲ್ಲರೂ. ಮತ್ತೆ ರಾಜಕಾರಣಿ ಯಾರಾಗ್ಬೇಕಂತ ಇದ್ದೀರಾ? ಯಾರು ಇಲ್ಲ. No, so nobody wants to be a politician. Then how? ಈಗ ನಾನು ಯಾರು ಹೇಳಿ? Who am I? What am I? ನಾನೇನು ಹೇಳಿ? MLA. MLA ಅಂದ್ರೆ ಏನು ಹೇಳಿ? Member of legislative. Correct, correct ಅಲ್ಲ? What's my primary job? ನನ್ನ ಕೆಲಸ ಲೆಜಿಸ್ಲೇಷನ್ ಅಂದ್ರೆ ನೀತಿ ಮಾಡೋದು. ನಮ್ಮ ಲೆಜಿಸ್ಲೇಟರ್. ಸೊ ಲೆಜಿಸ್ಲೇಟರ್ ಅಂದ್ರೆ ಶಾಸಕ. ಶಾಸಕ ಅಂದ್ರೆ ಏನು? ಶಾಸನ ಮಾಡೋನು. ಸೊ ನೀವು ನಿಮ್ಮ ಭವಿಷ್ಯ ರೂಪಿಸ್ಲಿಕ್ಕೆ ಶಾಸನಗಳೇ ಇಲ್ಲ ಅಂದ್ರೆ ನೀವು ಆಫೀಸರ್ ಏನ್ ಕೆಲಸ ಮಾಡ್ತೀರಾ? So this is as important as executive, actually more important, ಯಾಕಂದ್ರೆ ನಾವು ಮಾಡೋ ಶಾಸನಗಳು ನಿಮ್ಮ ಮೇಲೆ, ನೀತಿಗಳ ಮೇಲೆ ತಾನೇ. ಈಗ ನಾವು ಇಲ್ಲ, ನಾವು ಗೌರ್ಮೆಂಟ್ ಕಾಲೇಜ್ಗಳು ಇರಬಾರ್ದು ಅಂದ್ರೆ ನೀವೆಲ್ಲ ಓದ್ತೀರಿ ಮತ್ತೆ? ಹೌದಾ ಇಲ್ಲ? So being in politics is not a bad thing, but it's not the best thing. ಇಲ್ಲ. All the best. All the best. ಯಾರು ಆಫೀಸರ್ ಯಾರಾಗ್ಬೇಕಂತ ಹೇಳಿದ್ರು ನಿಮ್ಮಲ್ಲಿ? ಎಲ್ಲರೂ. ಮತ್ತೆ ರಾಜಕಾರಣಿ ಯಾರಾಗ್ಬೇಕಂತ ಇದ್ದೀರಾ? ಯಾರು ಇಲ್ಲ. No, so nobody wants to be a politician. Then how? ಈಗ ನಾನು ಯಾರು ಹೇಳಿ? Who am I? What am I? ನಾನೇನು ಹೇಳಿ? MLA. MLA ಅಂದ್ರೆ ಏನು ಹೇಳಿ? Member of legislative. Correct, correct ಅಲ್ಲ? What's my primary job? ನನ್ನ ಕೆಲಸ ಲೆಜಿಸ್ಲೇಷನ್ ಅಂದ್ರೆ ನೀತಿ ಮಾಡೋದು. ನಮ್ಮ ಲೆಜಿಸ್ಲೇಟರ್. ಸೊ ಲೆಜಿಸ್ಲೇಟರ್ ಅಂದ್ರೆ ಶಾಸಕ. ಶಾಸಕ ಅಂದ್ರೆ ಏನು? ಶಾಸನ ಮಾಡೋನು. ಸೊ ನೀವು ನಿಮ್ಮ ಭವಿಷ್ಯ ರೂಪಿಸ್ಲಿಕ್ಕೆ ಶಾಸನಗಳೇ ಇಲ್ಲ ಅಂದ್ರೆ ನೀವು ಆಫೀಸರ್ ಏನ್ ಕೆಲಸ ಮಾಡ್ತೀರಾ? So this is as important as executive, actually more important, ಯಾಕಂದ್ರೆ ನಾವು ಮಾಡೋ ಶಾಸನಗಳು ನಿಮ್ಮ ಮೇಲೆ, ನೀತಿಗಳ ಮೇಲೆ ತಾನೇ. ಈಗ ನಾವು ಇಲ್ಲ, ನಾವು ಗೌರ್ಮೆಂಟ್ ಕಾಲೇಜ್ಗಳು ಇರಬಾರ್ದು ಅಂದ್ರೆ ನೀವೆಲ್ಲ ಓದ್ತೀರಿ ಮತ್ತೆ? ಹೌದಾ ಇಲ್ಲ? So being in politics is not a bad thing, but it's not the best thing. ಇಲ್ಲ. All the best. All the best. ಯಾರು ಆಫೀಸರ್ ಯಾರಾಗ್ಬೇಕಂತ ಹೇಳಿದ್ರು ನಿಮ್ಮಲ್ಲಿ? ಎಲ್ಲರೂ.
ಎಲ್ಲರೂ ಮತ್ತೆ ರಾಜಕಾರಣಿ ಯಾರು ಆಗ್ಬೇಕಂತ ಇದ್ದೀರಾ? ಯಾರು ಇಲ್ಲ. So nobody wants to be a politician. Then how? ಈಗ ನಾನು ಯಾರು ಹೇಳಿ? Who am I? What am I? ನಾನೇನು ಹೇಳಿ? MLA. MLA ಅಂದ್ರೆ ಏನು ಹೇಳಿ? Member of legislative. Correct ಅಲ್ಲ? What's my primary job? ನನ್ನ ಕೆಲಸ ಲೆಜಿಸ್ಲೇಷನ್ ಅಂದ್ರೆ ನೀತಿ ಮಾಡೋದು. I'm a legislator. So legislator ಅಂದರೆ ಶಾಸಕ. ಶಾಸಕ ಅಂದರೆ ಏನು? ಶಾಸನ ಮಾಡೋನು. ಸೊ ನೀವು ನಿಮ್ಮ ಭವಿಷ್ಯ ರೂಪಿಸ್ಲಿಕ್ಕೆ ಶಾಸನಗಳೇ ಇಲ್ಲ ಅಂದರೆ ನೀವು ಆಫೀಸರ್ ಏನು ಕೆಲಸ ಮಾಡ್ತೀರಾ? So this is as important as executive, actually more important, because ಯಾಕಂದ್ರೆ ನಾವು ಮಾಡೋ ಶಾಸನಗಳು ನಿಮ್ಮ ಮೇಲೆ, ನೀತಿಗಳ ಮೇಲೆ ತಾನೇ. ಈಗ ನಾವು ಇಲ್ಲ, ನಾವು ಗೌರ್ಮೆಂಟ್ ಕಾಲೇಜ್ಗಳು ಇರಬಾರ್ದು ಅಂದ್ರೆ ನೀವೆಲ್ಲ ಓದ್ತೀರಿ ಮತ್ತೆ? ಹೌದಾ ಇಲ್ಲ? So being in politics is not a bad thing, but it's not the best thing. ಇಲ್ಲ. All the best. All the best.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.